ಹೇ ಗೈಸ್, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನನ್ನ ಚಾನಲ್ Apna Mustafa vlog. ಭಾಳ ದಿವಸದಿಂದ ವಿಡಿಯೋ ಮಾಡತ್ತೇನೆ ರೀ. ವಿಡಿಯೋ ಮಾಡೋದ ಕಾರಣ ಏನಂದ್ರೆ, ವಿಡಿಯೋ ಮಾಡಿಲ್ಲ ಅಂದ್ ಯಾಕಂದ್ರೆ ಈಗ ಭಾಳ ದಿವಸ ಆತ್ರಿ, ನಾನು ಸ್ವಲ್ಪ ಬ್ಯುಸಿ ಇದ್ನಿ. ಬ್ಯುಸಿ ಎಂಥ ಬ್ಯುಸಿ ಅಂದ್ರೆ ಸ್ವಲ್ಪ ಮನೆ ಕೆಲ್ಸಗಳು, ಹೊರಗಿಂದ ವರ್ಕ್ ಪ್ರೆಷರ್ ಭಾಳ ಇತ್ತು ರೀ. ಅದಕ್ಕಾಗಿ ನಾನು ವಿಡಿಯೋ ಮಾಡಿಲ್ಲ. ಈಗ ವಿಡಿಯೋ ಮಾಡತ್ತೀನಿ. ಏನು ನಿಮ್ಗೆ ಇವತ್ತು ತೋರಿಸ್ಬೇಕತ್ತಂದ್ರೆ, ನಾ ಇವತ್ತು ಏನು ತೋರಿಸ್ತಾನಂದ್ರೆ ನಿಮ್ಗೆ, ನಾ ನಮ್ಮ ಟೆರೆಸ್ ಮೇಲೆ ಕೋಳಿ ಸಾಕೇನ್ರಿ. ಕೋಳಿ ಸಾಕೇನಂದ್ರೆ ಅದು ನಿಮ್ಗೆ ತೋರಿಸ್ಬೇಕಂತ ವಿಚಾರ ಮಾಡೀನಿ. ಈಗ ತೋರಿಸ್ತೀನಿ ರೀ. ನೀವು ಚೆನ್ನಾಗಿರ್ಬೇಕು, ನಾನು ಚೆನ್ನಾಗಿದ್ದೀನಿ, ಜಬರ್ದಸ್ತ್ ಅದೀನಿ, ಝಕಾಸ್ ಅದೀನಿ. ಈ ವಿಡಿಯೋ ಎಂಡ್ ತನ ನೋಡ್ರಿ, ಚಲೋ ಐತಿ, ಫಸ್ಟ್ ಕ್ಲಾಸ್ ಐತಿ, ಜಬರ್ದಸ್ತ್ ಐತಿ. ಮತ್ತು ಈ ವಿಡಿಯೋ ಏನು ಮಾಡ್ರಿ, ಶೇರ್ ಮಾಡ್ರಿ. ನಡ್ರಿ, ನಿಮ್ಗೆ ತೋರಿಸ್ತಾನೆ ನಮ್ಮ ಟೆರೆಸ್ದಾಗ ಏನು ಸಾಕೇನಿ ಏನಿಲ್ಲತ್ತ. ನಡೀರಿ ಹೋಗೋಣ. ನಡ್ರಿ ತೋರಿಸ್ತೀನಿ. ನೋಡ್ರಿ ಹೊರಗಿನ ವಾತಾವರಣ. ಬರ್ರಿ ನೋಡ್ರಿ, ವಾತಾವರಣ ಯಾವ ಟೈಪ್ ಐತಿ ಅಂದ್ರೆ ನೋಡ್ಬೋದು ನೀವು ಎಲ್ಲರೂ. ಫುಲ್ ಮಾಡ್ ಹಾಕೈತಿ, ಯಾರೂ ಮ್ಯಾಲೆ ಕಾಣತಿಲ್ಲ. ಹೆಂಗಂದ್ರೆ ಯಾವ ಟೈಪ್ ವಾತಾವರಣ ಐತಿ ನೋಡ್ಬೋದು ನೀವು. ಫುಲ್ ಎಕ್ದಮ್. ಮತ್ತು ಇಲ್ಲಿ ನೋಡ್ರಿ, ಇದು ಕೋಳಿ ಸಾಕೇನ್ರಿ, ತೋರಿಸ್ತೇನ್ರಿ ಒಳಗೆ ಕೋಳಿ ಎಂಥ ಅದಾವ ಎಂಥ ಇಲ್ಲತ್ತ. ಮತ್ತು ಇದು ನೋಡ್ರಿ ನಮ್ಮ ಗಿಡಗಳು ಹೆಂಗೆ ಅದಾವ, ಫುಲ್ ಮಿಂಚಾತಾವ ಈಗ. ಯಾಕಂದ್ರೆ ಇದಕ್ಕೆ ನೀರು ಗೀರು ಹಾಕಿದೀವಿ. ಮತ್ತು ಇಲ್ಲಿ ನೋಡ್ರಿ ಸಣ್ಣ ಹೊಲ ಮಾಡಿದೀವಿ, ಇದು ಬೆಳೆಯತೈತಿ, ನೋಡ್ಬೋದು ನೀವು ಎಲ್ಲರೂ. ಮತ್ತೇನೈತ್ರಲ್ಲ, ಇಲ್ಲಿ ನಾವು ಸಾಕಿದೀವಿ. ಇಲ್ಲಿ ನೋಡ್ರಿ ಎಲ್ಲ ಕಸ ಆಗಿಬಿಟ್ಟೈತಿ, ನೋಡ್ಬೋದು. ಪೂರಾ ಟೆರೆಸ್ ಖಾಲಿ ಐತಿ. ಇಲ್ಲಿ ನಾವು ಸಾಕಿದೀವಿ ಕೋಳಿ. ಕೋಳಿ ಯಾಕೆ ಸಾಕಿನಪ್ಪ ಅಂದ್ರೆ ಟೆರೆಸು ಖಾಲಿ ಇತ್ತ, ಮತ್ತೇನಾರು ಸಾಕಬೇಕತ್ತ ನನಗೂ ಖಾಲಿ ಇರಕ್ಕೆ ಆಗಂಗಿಲ್ಲ. ಹತ್ರ ಸಂಬಂಧ ನಾನು ಕೋಳಿ ಸಾಕಿದನ. ಇದು ಚೇರ್ ಅಂದ್ರು ಮುರಿದು 12 ಆಗೈತಿ. ಬಕೆಟ್ ಬಿಸಿಲಾಗ ಇದು 12 ಆಗೈತಿ. ಉಳ್ದೈತಿ ಅಂದ್ರೆ ಇದು ಒಂದು ಬ್ಯಾರಲ್ಲ, ಯಾಕಂದ್ರೆ ಇದಕ್ಕೆ ರೊಕ್ಕ ಕೊಟ್ಟಿವಿ, ಇದಕ್ಕೂ ಕೊಟ್ಟಿದ್ದೀವಿ, ಬಟ್ ಇದು ಅಟೇನು ಚಲೋ ಬಂದಿಲ್ಲ. ಇಲ್ಲಿ ನೋಡ್ರಿ ಕೋಳಿ ಸಾಕಿದೀವಿ, ತೋರಿಸ್ತೀವಿ ನಿಮ್ಗೆ. ನೋಡ್ರಿ 4 ಕೋಳಿ ಅದಾವ, 8 ಇದ್ದು ರೀ, ಒಂದು 4 ಕೊಟ್ಟು ಬಿಟ್ನಿ. ಯಾಕಂದ್ರೆ ಇವ್ರಿಗೂ ಸ್ವಲ್ಪ ಅಡ್ಡಾಡಕ್ಕೆ ಜಾಗ ಬೇಕಲ್ಲ. ನೋಡ್ಬೋದು ಎಲ್ಲ ಚಲೋ ಪಕ್ಕಿ ಮಸ್ತ್ ಪ್ಯೂರ್ ಜವಾರಿ ಅದಾವ ರೀ. ಇದು ಅಚ್ಚಿ ಕಡೆದ ಒಂದು ಹುಂಜ ಐತಿ, 3 ಕೋಳಿ ಅದಾವ. ನೋಡ್ಬೋದು ನೀವು ಎಲ್ಲರೂ ಯಾವ ಟೈಪ್ ಐತಿ. ಫುಲ್ ಇದಕ್ಕೆ ವ್ಯವಸ್ಥೆ ಮಾಡೇನ್ರಿ. ನೋಡ್ಬೋದು ಕೋಳಿ ಹೆಂಗದಾವ, ಏಕ್ದಮ್ ಫುಲ್ ಆ್ಯಕ್ಟಿವ್ ಅದಾವ ರೀ. ನೋಡ್ಬೋದು ಹೆಂಗದಾವ, ಹೆಂಗೆ ಬರ್ತಾವ ನೋಡ್ರಿ ಹೊರಗೆ. ಬರೀ ಕೈ ಹಾಕ್ರ ಹೊರಗೆ ಬಂದ ನೋಡ್ರಿ, ಇಲ್ಲಿ ನಿಮ್ಗೆ ತೋರಿಸ್ತಾನ.
ನೋಡ್ರಿ, ಒಟ್ಟು ತಿನ್ನಾಕ ಬರ್ತಾವ, ಆಕ್ಟಿವ್ ಅದಾವ ಫುಲ್, ನೋಡ್ಬೋದು. ಈಗ ನೋಡಿರಿ ಕೋಳಿ ಹೆಂಗೈತತ್ತ. ನಾ ತೋರ್ಸಿನಿ ನಿಮ್ಗೆ ಕೋಳಿ, ಅದು ಫುಲ್ ಏಕ್ದಮ್ ಜಬರ್ದಸ್ತ್. ನಾಲ್ಕು ಕೋಳಿಗಳು ಸಾಕೀನಿ, ನಾಲ್ಕು ಏಕ್ದಮ್ ಫುಲ್ ಆ್ಯಕ್ಟಿವ್ ಅದಾವು. ಈಗ ತಂದು ಒಂದು 15 ದಿವಸ ಆತ್ರಿ. ಯಾಕಂದ್ರೆ ಕೋಳಿ ಸಾಕ್ಬೇಕತ್ತ ಭಾಳ ಇದಿತ್ತು, ಭಾಳ ದಿವಸದಿಂದ ಸಾಕತ್ತೀನಿ. ಏನೈತ್ರಲ್ಲ, ಇದು ನನಗೆ ಕಟ್ಔಟ್ ಫ್ರೀದಾಗ ಸಿಕ್ಕಿತ್ತು, ಹಿಂಗೆ ವೇಸ್ಟ್. ಅದ್ರ ಮ್ಯಾಗ ನಾ ಜಾಳಿಗೆ ಹಾಕಿನಿ ರೀ. ಜಾಳಿಗೆ 1000 ಖರ್ಚು ಮಾಡಿ, ಏನಲ್ರಿ ಭಾಳ ಇಲ್ಲ, 1000 ಖರ್ಚು ಮಾಡಿನಿ. ಕೋಳಿ ಒಂದು ಸ್ವಲ್ಪ ತನ್ನಿ ಕಡಿಮೆ ರೇಟ್ದಾಗ ಫಸ್ಟ್ ಕ್ಲಾಸ್ ಪ್ಯೂರ್ ಜವಾರಿ. ಈಗ ಪ್ಯೂರ್ ಜವಾರಿ ಸಿಗ್ಬೇಕಂದ್ರೆ ಒಟ್ಟ ಸಿಗಂಗಿಲ್ಲ ರೀ. ಯಾಕಂದ್ರೆ ಪ್ಯೂರ್ ಜವಾರಿ ಅಂದ್ರೆ ಹೋಗಿ ಬಿಟ್ಟೈತಿ ಈಗ. ಈಗ ನೋಡ್ಬೋದು ನೀವು ಎಲ್ಲ ಯಾವ ಟೈಪ್ ಕೋಳಿ ಫಸ್ಟ್ ಕ್ಲಾಸ್ ಅದಾವ್ರಿ. ಫುಲ್ ಎಕ್ದಮ್ ಆ್ಯಕ್ಟಿವ್ ಅದಾವ್ರಿ. ಇದು ನೋಡ್ರಿ ಹೆಂಗೆ ಮಾಡ್ತಾವ, ಹೊರಗೆ ಹೊರಗೆ ಕೈ ಹಾಕ್ತಾವ, ಹೊರಗೆ ಕೈ ಹಾಕಿದ್ರೆ ಒಳಗೆ ಬರ್ತಾವ, ನೋಡ್ಬೋದು. ಇದಂದ್ರೆ ಫುಲ್ ಆ್ಯಕ್ಟಿವ್ ಐತ್ರಿ ಇದು. ಅದಂದ್ರೆ ಸನೇಕ ಬರಂಗಿಲ್ಲ, ಫುಲ್ ಆ್ಯಕ್ಟಿವ್ ಅದಾವ ನೋಡ್ರಿ. ಸೆಟಪ್, ಕೋಳಿ ಸೆಟಪ್ ಬರೀ 1000 ರೂಪಾಯಿದಾಗ ಫುಲ್ ಇದ ಸೆಟಪ್ ಮಾಡಿಬಿಟ್ಟಿದ್ದೀನಿ ನಾನು. ನೋಡ್ಬೋದು ನೀವು ಎಲ್ಲರೂ. ಈಗ ಕೋಳಿ ಸೆಟಪ್ ಮಾಡಿದಾನ, ಮುಂದೆ ಏನೇನು ಮಾಡ್ತೀನಿ ಏನೇನಿಲ್ಲ ಎಲ್ಲ ತೋರಿಸ್ತೀನಿ. ನನ್ನ ವಿಡಿಯೋ ಚಲೋ ಅನ್ಸಿದ ಏನು ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಇದು ನೀವು ಇಂಥ ಹ್ಯಾಬಿಟ್ಗಳು ಮಾಡಿರಿ. ಯಾಕಂದ್ರೆ ಇಂಥ ಚಲೋ ರೀ ಇದು. ಹೊರಗೆ ಇಲ್ಲಿ ಅಲ್ಲಿ ಅಡ್ಡಾಡೋ ಬದ್ಲಿ ಇಂಥ ಸ್ವಲ್ಪ ತಂದ ಇವ್ರಿಗೂ ಸ್ವಲ್ಪ ಅನ್ನ ಗಿನ್ನ ಹಾಕಿ ಇವ್ರಿಗೂ ಸಾಕಿ ಸ್ವಲ್ಪ ನಿಮ್ಗೆ ನೇಚರ್ ಜೊತೆ ಕನೆಕ್ಟಿವಿಟಿ ಆಗ್ತೈತ್ರಿ. ಏನೈತ್ರಲ್ಲ, ಇಂಥ ವಿಡಿಯೋ ನಾ ಹಾಕ್ತಿರ್ತಾನೆ. ನೆಕ್ಸ್ಟ್ ವಿಡಿಯೋ ಇನ್ನೊಂದು ಏನೋ ಥರ ಅದ ನಿಮ್ಗೆ ಅದು ತೋರಿಸ್ತಾನೆ. ತನ್ನಿ ಅಂದ್ರೆ ಈ ವಿಡಿಯೋ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಡ್ರಿ ಹೋಗೋಣ.